ಅಗತ್ಯ ವಸ್ತುಗಳಲ್ಲಿ ಒಂದಾದ ಬಟ್ಟೆಯ ಮೇಲಿನ ಸರಕು ಮತ್ತು ಸೇವಾ ತೆರಿಗೆಯನ್ನು ಕಡಿತ ಮಾಡಿರುವ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ಬೆಂಗಳೂರಿನ ಜನತೆ ಸ್ವಾಗತಿಸಿದ್ದಾರೆ. ಗ್ರಾಹಕಿ ಡಾ ಜಯಶ್ರೀ ಎಸ್ ಚಾಪಾಳ್ 2,500ರವರೆಗಿನ ಬಟ್ಟೆ ಖರೀದಿಗೆ ಶೇಕಡ 5ರಷ್ಟು ಜಿಎಸ್ಟಿ ತೆರಿಗೆಯಿಂದ ಮಧ್ಯಮ ಹಾಗೂ ಕೆಳ ಮಧ್ಯಮ ವರ್ಗದ ಜನರಿಗೆ ತುಂಬಾ ಅನುಕೂಲವಾಗಿದೆ. ಇದರಿಂದ ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ಬಟ್ಟೆ ಸಿಗುವಂತಾಗಿದೆ ಎಂದು ತಿಳಿಸಿದರು.
ಡಿಸಿಷನ್ ಆಗಿರೋದ್ರಿಂದ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇರೋರಿಗೆ plus lower than middle class ಇರೋರಿಗೆ ತುಂಬ ಬೆನಿಫಿಟ್ ಇದೆ. ಆಮೇಲೆ ನಮಗೂ ಕೆಲವೊಂದು ಇರತ್ತೆ, ನಾವು ಚೆನ್ನಾಗಿರೋ ಬಟ್ಟೆ ಹಾಕಬೇಕು, ನಮ್ಮ ಮಕ್ಕಳು ಚೆನ್ನಾಗಿ, ಓನ್ಲಿ ಅಪ್ಪರ್ ಕ್ಲಾಸ್ದವ್ರಿಗೆ ಅಷ್ಟೇನೇ ಇರೋದಾ? ಇಲ್ವಲ್ಲ. ಇವಾಗ ನಾವು ಮಿಡಲ್ ಕ್ಲಾಸ್ದವ್ರಿಗೂ ಕೂಡ we can dream it more than what we expect. ಅದೇ ಒಂದು ನಾನು ಗೌರ್ಮೆಂಟ್ಗೆ thanks ಹೇಳಬೇಕು.
ಮತ್ತೋರ್ವ ಗ್ರಾಹಕ ಪ್ರವೀಣ್ ಕುಮಾರ್ ಭಂಡಾರಿ, ಕೇಂದ್ರ ಸರ್ಕಾರದ ಜಿಎಸ್ಟಿ ಕಡಿತ ನಿರ್ಧಾರ ಉತ್ತಮವಾಗಿದೆ. ಇದರಿಂದ ಸರ್ಕಾರ ಹಾಗೂ ಗ್ರಾಹಕರಿಗೆ ಪ್ರಯೋಜನವಾಗಲಿದೆ. ಹೀಗಾಗಿ ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸುವುದಾಗಿ ಹೇಳಿದರು.
ಅನುಕೂಲ ಆಗಿದೆ. So it's very good decision taken by central government. ಎಲ್ಲರಿಗೂ ಸ್ವಲ್ಪ ಖರ್ಚು ಮಾಡೋಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಸಿಗ್ತದೆ. It's very good decision.
ಬಟ್ಟೆ ವ್ಯಾಪಾರಿ ಕೇಶವ್, ಈ ಹಿಂದೆ ಜಿಎಸ್ಟಿ ದರ ಹೆಚ್ಚಾಗಿದ್ದಾಗ ಬಟ್ಟೆ ಖರೀದಿಸಲು ಯೋಚನೆ ಮಾಡುತ್ತಿದ್ದರು. ಈಗ ದರಗಳು ಕಡಿಮೆ ಆಗಿರುವುದರಿಂದ ಹೆಚ್ಚಿನ ಬಟ್ಟೆ ಕೊಳ್ಳಲು ಆಸಕ್ತಿ ತೋರಿಸುತ್ತಿದ್ದಾರೆ ಎಂದರು.
5% ಇತ್ತು. ರೇಟೆಲ್ಲ ರೆಡ್ಯೂಸ್ ಆಗೋದ್ರಿಂದ ನಮಗೂ ಪರ್ಚೇಸು ಜಾಸ್ತಿ ಮಾಡ್ತಾರೆ ಕಸ್ಟಮರ್ಸು. ಆಮೇಲೆ 12% ಇದ್ದಿದ್ದೆಲ್ಲ 5% ಆಗಿದೆ, ಅದು ನಮಗೆ ಖುಷಿಯಾಗಿದೆ ಅಷ್ಟೇ ಮೇಡಮ್.
ಮತ್ತೋರ್ವ ವ್ಯಾಪಾರಿ ಮಹಾದೇವ್, ದರಗಳು ಕಡಿಮೆ ಇದ್ದಾಗ ಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಹೀಗಾಗಿ ಗ್ರಾಹಕರು ಹೆಚ್ಚಿನ ಬಟ್ಟೆ ಖರೀದಿಸಲು ಮುಂದಾಗುತ್ತಾರೆ. ಕೇಂದ್ರ ಸರ್ಕಾರದ ನಿರ್ಧಾರದಿಂದ ಬಟ್ಟೆ ವ್ಯಾಪಾರಿಗಳಿಗೂ ಅನುಕೂಲವಾಗಿದೆ ಎಂದು ಹೇಳಿದರು.
ತುಂಬ ಚೆನ್ನಾಗಿ ಇದು ಮಾಡಿದ್ರು. GST 18% ತೆಗ್ಬಿಟ್ಟು 5% ಮಾಡಿದ್ರೆ ತುಂಬ ಬೆನಿಫಿಟು, ಕಸ್ಟಮರ್ ಬೆನಿಫಿಟು, ಅಂಗಡಿಯವ್ರ ಬೆನಿಫಿಟು.
ವ್ಯಾಪಾರಿ ವಿಜಿ ಕಳೆದ 35 ವರ್ಷಗಳಿಂದ ಬಟ್ಟೆ ಅಂಗಡಿ ಇಟ್ಟುಕೊಂಡಿದ್ದು, ಜಿಎಸ್ಟಿ ದರ ಸುಧಾರಣೆಯಿಂದ ಗ್ರಾಹಕರು ಹೆಚ್ಚಿನ ಬಟ್ಟೆ ಕೊಳ್ಳಲು ಮುಂದಾಗುತ್ತಿದ್ದಾರೆ. ಇದರಿಂದ ನಮಗೂ ಹಾಗೂ ಗ್ರಾಹಕರಿಗೂ ತುಂಬಾ ಪ್ರಯೋಜನವಾಗಿದೆ ಎಂದರು.
ಸೊ ಗುಡ್ ಇದೆ, ಒಳ್ಳೇದಿದೆ, ಒಳ್ಳೇದಾಗಲಿ ಎಲ್ಲ. ಅದಕ್ಕೆ ಚೇರ್ ನಡೆಯುತ್ತೆ, ಸೈಕಲ್ ನಡೆಯುತ್ತೆ, ವ್ಯಾಪಾರ ಇಂಪ್ರೂವ್ ಆದರೆ ನಮಗೂ ಒಳ್ಳೇದಾಗತ್ತೆ.